ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೊಂದು ಹೆಸರಿರುತ್ತೆ. ನಾವು ಎ ಇಂದ ಝೆಡ್ವರೆಗೂ ಇರುವಂಥ ಇಪ್ಪತ್ತಾರು ಅಕ್ಷರಗಳಿಂದ ಯಾವ ಅಕ್ಷರ ಬರುತ್ತೋ ಅವರ ಹುಟ್ಟಿದ ದಿನಕ್ಕೆ ಆ ನಕ್ಷತ್ರದ ಪ್ರಕಾರ ಹೆಸರನ್ನು ಇಡ್ತೀವಿ ಮಕ್ಕಳಿಗೆ. ಆ ಮಗುಗೆ ಹೆಸರಿಡಬೇಕಾದ್ರೆ ಕೆಲವೊಂದು ಸಾರಿ ಅವರ ಹುಟ್ಟಿದ ನಕ್ಷತ್ರಕ್ಕೆ ಕರೆಕ್ಟಾಗಿ ಇಡ್ತೀವಿ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಅವ್ರಿಗೆ ಇಷ್ಟವಾದ ಹೆಸರುಗಳನ್ನ ಇಡ್ತಾರೆ. ನಾವು ಇವತ್ತು ಎ ಅಕ್ಷರದಿಂದ ಶುರುವಾಗುವಂಥ ಹೆಸರಿಂದ ಶುರುವಾಗುವಂಥ ಮಕ್ಕಳುಗಳ ಅಥವಾ ವ್ಯಕ್ತಿಗಳ ಜೀವನ ಹೇಗಿರುತ್ತೆ, ಅವ್ರ ಗುರಿ ಹೇಗಿರುತ್ತೆ, ವೈವಾಹಿಕ ಜೀವನ ಹೇಗಿರುತ್ತೆ, ಅವ್ರಿಗೆ ಅದೃಷ್ಟದ ಬಣ್ಣ ಯಾವುದು, ಯಾವ ಥರ ಇರ್ತಾರೆ ಅವರು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಯಾರು ಎ ಅಕ್ಷರದಿಂದ ಶುರುವಾಗಿರ್ತಾರೋ, ನೀವು ನೋಡ್ತಾ ಇರೋರು ಬೇರೆ ಅಕ್ಷರದವರು ಆದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ನಲ್ಲಿ ಯಾರು ಇರ್ತಾರೋ ಅವ್ರಿಗೆ ಶೇರ್ ಮಾಡಿ. ಹಾಗೆ ಅವರು ತಿಳ್ಕೊಂಡು ಅವರ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಲಿ. ಬನ್ನಿ, ಎ ಅಕ್ಷರದಿಂದ ಶುರುವಾಗೋರ್ದು ಹೇಗಿರುತ್ತೆ ಅಂತ ಹೇಳ್ತೀನಿ. ಎ ಅಕ್ಷರದಿಂದ ಶುರುವಾಗಿರೋರು ಹೆಚ್ಚು ಧೈರ್ಯವಂತರಾಗಿರ್ತಾರೆ, ಅವರು ಛಲವುಳ್ಳವರಾಗಿರ್ತಾರೆ. ಏನಾದರೂ ಸಾಧಿಸ್ಬೇಕು ಅಂದ್ಕೊಂಡ್ರೆ ಅದನ್ನು ಸಾಧಿಸುವಂಥ ಕಡೆ ಗುರಿಯನ್ನು ಮಾಡುವಂಥವ್ರಾಗಿರ್ತಾರೆ. ಉತ್ಸಾಹ ಭರಿತರಾಗಿರ್ತಾರೆ, ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ, ಅಂದರೆ ಚಟುವಟಿಕೆಯಿಂದ ಕೂಡಿರುವಂಥವ್ರಾಗಿರ್ತಾರೆ. ಮತ್ತು ಇವರ ಕೌಶಲ್ಯಗಳ ಬಗ್ಗೆ, ಅಂದರೆ ಇವರು ಏನು ಕಲ್ತಿರ್ತಾರೋ ಅದ್ರ ಬಗ್ಗೆ ಆತ್ಮವಿಶ್ವಾಸ ಇರುತ್ತೆ. ಯಾವುದೇ ಗುರಿಯನ್ನು ಹೊಂದಿದ್ರೂ ಅದನ್ನು ಸಂ ಗುರಿಯನ್ನು ಸಾಧಿಸೋ ಕಡೆ ಸಂಪೂರ್ಣ ಅವು ಆ ಕಡೆನೇ ಗಮನ ಇಟ್ಟಿರ್ತಾರೆ. ಮತ್ತು ಇವರು ಕೆಲವೊಬ್ಬರು ಜೀವನದಲ್ಲಿ ಏನೂ ಗುರಿ ಇಟ್ಕೊಂಡಿರಲ್ಲ, ಏನೋ ಒಂದು ಮೂವ್ ಆನ್ ಅಂದ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಇವರು ಆ ಥರ ಅಲ್ಲ, ಇವರು ಗುರಿಯನ್ನು ಇಟ್ಕೊಂಡಿರ್ತಾರೆ, ಆ ಕಡೆನೇ ಹೆಚ್ಚು ಗಮನ ಕೊಡ್ತಾರೆ. ಅದನ್ನು ಸಾಧಿಸ್ಬೇಕು ಅಂತಲೇ ತುಂಬ ಪ್ರಯತ್ನನ ಪಡ್ತಾರೆ. ಆದಷ್ಟು ಅದರಲ್ಲಿ ಯಶಸ್ಸನ್ನು ಕೂಡ ಪಡಿತಾರೆ. ಮತ್ತು ಇವರು ಸ್ವಾತಂತ್ರ್ಯವನ್ನು ಹೆಚ್ಚಾಗಿ ಇಷ್ಟಪಡ್ತಾರೆ. ಅವ್ರು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರೋದಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ಮತ್ತು ಇವರು ಸಂತೋಷನ, ಅಂದರೆ ಎಲ್ಲರೂ ಖುಷಿಯಾಗಿರಬೇಕು ಅನ್ನೋದನ್ನು ಬಯಸ್ತಾರೆ. ತಾವು ಕೂಡ ಖುಷಿಯಾಗಿರೋದಕ್ಕೆ ಇಷ್ಟಪಡ್ತಾರೆ. ಇವರು ಸ್ವಲ್ಪ ಆಲಸಿ, ಅಂದರೆ ಸೋಂಬೇರಿತನ ಇರ್ತಾರೆ. ಆದರೆ ಒಂದು ಸರಿ ಏನಾದರೂ ಯಾವುದಾದ್ರು ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಅದೆಷ್ಟೇ ಕಷ್ಟ ಆದ್ರೂ ಕೂಡ ಕೆಲಸ ಮಾಡ್ದೇ ಅವರು ಸುಮ್ಮನಿರಲ್ಲ, ಕೆಲಸ ಮುಗಿಸೇ ಮುಗಿಸ್ತಾರೆ. ಆದರೆ ನೋಡೋಕ್ಕೆ ಸ್ವಲ್ಪ ಸೋಂಬೇರಿ ಥರ ಇರ್ತಾರೆ, ಕೆಲಸ ಮಾಡಲ್ಲ. ಮಾಡೋಕ್ಕೆ ಶುರು ಮಾಡಿದ್ರೆ ಅವರು ಕೆಲಸನ ಯಾವುದೇ ಕಾರಣಕ್ಕೂ ಬಿಡಲ್ಲ, ಎಷ್ಟೇ ಕಷ್ಟ ಆದರೂ ಕೂಡ ಮಾಡಿ ಮುಗಿಸ್ತಾರೆ. ಮತ್ತು ಇವ್ರಿಗೆ ತಾಳ್ಮೆ ಇರುತ್ತೆ. ಇವರು ತುಂಬ ಅದೃಷ್ಟವಂತವರಾಗಿರ್ತಾರೆ. ಇವರು ಸ್ಪಷ್ಟವಾಗಿ ಮಾತನಾಡೋದನ್ನು ಇಷ್ಟಪಡ್ತಾರೆ. ಮತ್ತು ಇವರಲ್ಲಿ ಒಳಗೊಂದು ಹೊರಗೊಂದು ಇರಲ್ಲ. ಅವ್ರು ಏನು ಮಾತಾಡ್ತಾರೋ ಮನಸ್ಸಿನಲ್ಲಿ ಏನಿರುತ್ತೋ ಅದನ್ನೇ ಮಾತಾಡ್ತಾರೆ, ಏನು ಮಾತಾಡ್ತಾರೋ ಅದನ್ನೇ ಮನಸ್ಸಲ್ಲಿರ್ತಾರೆ. ಇವರು ಸ್ವಚ್ಛ ಮನಸ್ಸಿನವರಾಗಿರ್ತಾರೆ. ಅಂದರೆ ಒಳಗೊಂದು ಹೊರಗೊಂದು ಇರಲ್ಲ, ಯಾರ ಬಗ್ಗೆನೂ ಕೆಟ್ಟದಾಗಿ ಅವರು ಅಂದ್ಕೊಳ್ಳಲ್ಲ, ಕೆಟ್ಟದಾಗಿ ಯಾರಿಗೂ ಬಯಸೋದಿಲ್ಲ. ಇನ್ನು ಇವರು ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಯಾವುದೇ ವೃತ್ತಿ ಜೀವನ ಇರ್ಬೋದು, ಅದರಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಅದರಲ್ಲಿ ಕೆಲವೊಂದು ವೃತ್ತಿಗಳು ಮಾತ್ರ ಇವ್ರಿಗೆ ತುಂಬ ಕೈ ಹಿಡಿಯುವಂಥದ್ದು. ಇವರು ಕೆಲಸವನ್ನು ಪ್ರಶಂಸೆ ಮಾಡ್ತಾರೆ. ಬೇರೆಯವ್ರು ಏನಾದರೂ ಕೆಲಸ ಮಾಡಿದ್ರೆ ಅದು ಚೆನ್ನಾಗಿತ್ತು ಅಂದರೆ, ಹೌದು ನೀ ತುಂಬ ಚೆನ್ನಾಗಿ ಮಾಡಿದೆ, ನೀನು ಹೀಗೆ ಮಾಡಿದ್ದು ಚೆನ್ನಾಗಿತ್ತು, ಈ ರೀ ಅಲ್ಲಿ ಅಕಸ್ಮಾತ್ ಅವ್ರು ಮಾಡೋದ್ರಲ್ಲಿ ಏನಾದರೂ ಪ್ಲಸ್ ಪಾಯಿಂಟ್ ಇದ್ದರೆ, ಅಂದರೆ ಯಾವುದೋ ಒಂದು ಏನೋ ಒಂದು ಮಾಡ್ತಾ ಇರ್ತೀವಿ, ಅದನ್ನು ಡಿಫ್ರೆಂಟಾಗಿ ಮಾಡಿರ್ತಾರೆ, ಅದರಿಂದ ಅವ್ರಿಗೆ ಪ್ಲಸ್ ಆಗಿರುತ್ತೆ. ನೀನು ಈ ರೀತಿ ಮಾಡಿದ್ರಿಂದಾನೇ ನಿನಗೆ ಒಳ್ಳೇದಾಯಿತು, ಇಲ್ಲ ಅಂದಿದ್ರೆ ಆಯ್ತಿರ್ಲಿಲ್ಲ, ಆ ಥರ ಎಲ್ಲ ಕೂಡ ಹೇಳುವಂಥವ್ರಾಗಿರ್ತಾರೆ. ಇನ್ನು ದಾಂಪತ್ಯ ಜೀವನದಲ್ಲಿ ಭಾವನೆಗಳನ್ನ ಯಾವುದೇ ಕಾರಣಕ್ಕೂ ಇವರು ವ್ಯಕ್ತಪಡಿಸೋದಿಲ್ಲ. ಇವರು ಹೃದಯವಂತರಾಗಿರ್ತಾರೆ. ಮತ್ತು ಸಂಗಾತಿಯ ಎಲ್ಲ ವಿಚಾರಗಳನ್ನ, ಅಂದರೆ ಪತಿ ಪತ್ನಿ ಯಾರೇ ಆಗಿದ್ರು, ಪತಿ ಆಗಿದ್ರೆ ಪತ್ನಿ ವಿಚಾರಗಳಿಗೆ ಗೌರವನ ನೀಡ್ತಾರೆ, ಪತ್ನಿ ಆಗಿದ್ರೆ ಪತಿಯ ವಿಚಾರಗಳಿಗೆ ಗೌರವವನ್ನು ನೀಡ್ತಾರೆ. ಹಾಗೆ ಇವ್ರ ಸಂಬಂಧನ ಗಟ್ಟಿಯಾಗಿರಬೇಕು ಅಂತ ಬಯಸ್ತಾರೆ. ಯಾವ ಆಮೇಲೆ ಇವರು ಯಾವುದೇ ವಿಚಾರನ ತೀರ್ಮಾನ ಮಾಡ್ತಾರೆ. ಒಂದು ಸಾರಿ ತೀರ್ಮಾನ ಮಾಡಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ಬದಲಾಯಿಸೋದಿಲ್ಲ. ತುಂಬ ಕಷ್ಟ ಇವರು ಬದಲಾಯಿಸ್ಬೇಕು ಅಂತಂದರೆ. ಆಮೇಲೆ ಇವರು ಇವ್ರ ಸಾಮರ್ಥ್ಯದ ಬಗ್ಗೆ ಅಂದರೆ ಯಾವುದೇ ಮಾಡಬೇಕಾದ್ರೂ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ಯೋಚನೆ ಮಾಡ್ತಾರೆ. ತನ್ನ ಸಾಮರ್ಥ್ಯ ಇದೆ ಅಂದರೆ ಮಾಡಾಕ್ತಾರೆ, ಇಲ್ಲ ಅಂದರೆ ಇಲ್ಲ. ಆದರೆ ಇವ್ರ ಸಾಮರ್ಥ್ಯ ಎಷ್ಟಿರುತ್ತೆ ಅನ್ನೋದು ಇವ್ರ ನಂಬಿಕೆ ಇರುತ್ತೆ. ಇವರು ತುಂಬ ಮೃದು ಸ್ವಭಾವದಾಗಿರ್ತಾರೆ ಮತ್ತು ಬುದ್ಧಿವಂತರಾಗಿರ್ತಾರೆ, ಚಾಣಾಕ್ಷರಾಗಿರ್ತಾರೆ. ಇವರು ಮಾತಿಗಿಂತ ಕೆಲಸಕ್ಕೆ ಆದ್ಯತೆ ಕೊಡ್ತಾರೆ. ಮಾತಾಡ್ತಾ ಕೂತ್ಕೊಳ್ಳೋದಲ್ಲ, ಕೆಲವೊಬ್ರು ಮಾತಲ್ಲಿ ಹೇಳ್ತಾರೆ, ಅಯ್ಯೋ ಅದೇನೋ ನಿಮಿಷ ಮಾಡೋದಾಯ್ತು ಅಂತ. ಇವ್ರು ಆ ರೀತಿ ಅಲ್ಲ, ನೋಡ್ತಾರೆ, ಆಗುತ್ತಾ ಮಾಡ್ತಾರೆ, ಆಗ್ಲಿಲ್ವಾ ಸುಮ್ಮನಾಗ್ಬಿಡ್ತಾರೆ. ಫಸ್ಟ್ ಯೋಚನೆ ಮಾಡ್ತಾರೆ, ಮಾಡೋಕ್ಕಾಗತ್ತೆ ಅಂದರೆ ಮಾಡೇ ಮಾಡ್ತಾರೆ. ಇವರು ಕೆಲಸಕ್ಕೆ ಹೆಚ್ಚು ಬೆಲೆ ಕೊಡ್ತಾರೆ ಮತ್ತು ಸಮಯಕ್ಕೂ ಕೂಡ ಹೆಚ್ಚು ಬೆಲೆ ಕೊಡ್ತಾರೆ. ಇವರು ತುಂಬ ಸುಂದರವಾಗಿ ಆಕರ್ಷಣೀಯವಾಗಿರ್ತಾರೆ. ಇವರಿಗೆ ಸ್ವಲ್ಪ ಕೋಪ ಜಾಸ್ತಿ, ಅದೇ ಇವ್ರಿಗೆ ದೊಡ್ಡ ಶತ್ರು ಆಗಿರುತ್ತೆ. ಯಾಕಂದರೆ ಸ್ವಲ್ಪ ಬೇಗ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಕೋಪದಲ್ಲಿ ತಾಳ್ಮೆ ಇದ್ರೂ ಕೂಡ ಕೆಲವೊಂದು ಸಾರಿ ಕೋಪದಲ್ಲಿ ರಿಯಾಕ್ಟ್ ಮಾಡೋದ್ರಿಂದ ಇವ್ರಿಗೆ ಅದೇ ಕೂಡ ಶತ್ರುವಾಗಿರುತ್ತೆ. ಇವ್ರಿಗೆ ಯಾವುದೇ ಕೆಲಸ ಒಪ್ಸಿದ್ರು ಕೂಡ ನಂಬಿಕೆಯಿಂದ ಒಪ್ಪಿಸ್ಬೋದು. ಯಾಕಂದರೆ ಇವರು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ, ಅದರಲ್ಲಿ ಯಾವುದೋ ಮೋಸ ವಂಚನೆ ಮಾಡೋದಿಲ್ಲ. ಆ ಕೆಲಸ ಹೇಗೆ ಮಾಡಬೇಕಾಗಿರುತ್ತೋ ಹಾಗೆ ಮಾಡ್ತಾರೆ. ಆದ್ದರಿಂದ ಇವರು ಆ ಕೆಲಸದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ಪ್ರಮೋಷನ್ನು ಎಲ್ಲ ಸಿಗುತ್ತೆ. ಆಮೇಲೆ ಇವ್ರಿಗೆ ವಿದ್ಯಾಕ್ಷೇತ್ರ ತುಂಬ ಚೆನ್ನಾಗಿ ಬರುತ್ತೆ, ಅದು ಅದರಲ್ಲಿ ಇವರು ಸಾಧನೆ ಕೂಡ ಮಾಡ್ತಾರೆ. ಇನ್ನು ಇವರು ಶ್ರಮಪಟ್ಟು ಕೆಲಸ ಮಾಡೋದ್ರಿಂದ ಇವರು ಬೇಗ ಹೆಸರನ್ನ ಗಳಿಸ್ತಾರೆ. ಯಾವುದೇ ಕೆಲಸ ಕೊಟ್ಟರು ಫಸ್ಟ್ ಇವರು ಮಾಡೋಕ್ಕೆ ಇಷ್ಟಪಡಲ್ಲ, ಬಟ್ ಮಾಡೋದ್ರಿಂದ, ಕಷ್ಟಪಟ್ಟು ಮಾಡೋದ್ರಿಂದ ಇವರು ಎಲ್ಲದರಲ್ಲೂ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಮತ್ತು ಇವರು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಸಹ ಬೇಗ ಯಶಸ್ಸನ್ನು ಗಳಿಸ್ತಾರೆ. ಅಂದರೆ ಯಾವುದೇ ಕೆಲಸನೂ ಯಾವ ರೀತಿ ಮಾಡಬೇಕು ಅಂತ ಯೋಚನೆ ಮಾಡಿ ಅದೇ ರೀತಿ ಮಾಡ್ತಾರೆ. ಇವ್ರ ಗುರಿ ಏನಿರುತ್ತೋ ಅದ್ರ ಕಡೆ ಮಾತ್ರ ಗಮನ ಕೊಟ್ಟಿರ್ತಾರೆ. ಇವರು ಎದುರಿಗೆ ಯಾರೇ ಇದ್ರೂ, ಅಕಸ್ಮಾತ್ ಈಗ ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೂ ಆಪೋಸಿಟ್ ಇದು ಯಾರೇ ಇದ್ರೂ ಅವ್ರನ್ನ ತಳ್ಳಾಕಲ್ಲ, ಆಯ್ ಅವರೇನು ಅಂದ್ಕೊಳ್ಳಲ್ಲ. ಫಸ್ಟು ಅವ್ರ ಬಗ್ಗೆ ಏನು ಮಾಹಿತಿಯನ್ನು ತೊಗೋಬೇಕೋ ಅದನ್ನು ತೊಗೋತಾರೆ. ಅವ್ರು ಹೇಗೆ ಏನು ಅಂತ ತಿಳ್ಕೊಂಡು ಆಮೇಲೆ ಮುಂದಿನ ಕೆಲಸ ಮಾಡ್ತಾರೆ. ಅದು ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೋಗಲ್ಲ. ಧೈರ್ಯವಾಗಿ ಬಂದದ್ನೆಲ್ಲ ಎದುರಿಸ್ಕೊಂಡು ಕೆಲಸ ಎದುರಿಸ್ಕೊಂಡು ಅವ್ರಿಗೆ ಏನು ಕೆಲಸ ಇರುತ್ತೋ ಅದನ್ನು ಮಾಡ್ತಾರೆ.
ಮತ್ತು ಇವ್ರನ್ನ ನಂಬಿದವ್ರಿಗೆ ಅವ್ರು ಯಾವುದೇ ರೀತಿ ಮೋಸ ಮಾಡಲ್ಲ. ಅವ್ರನ್ನೂ ಕೂಡ ಎಂಥ ಸಂದರ್ಭ ಬಂದರೂ ಅವ್ರಿಗೂ ಧೈರ್ಯವಾಗಿ ಧೈರ್ಯ ಕೊಟ್ಕೊಂಡು ಅವ್ರಿಗೇನು ಸಹಾಯ ಬೇಕೋ ಅವ್ರಿಗೆಲ್ಲ ಸಹಾಯನ ಮಾಡ್ತಾರೆ. ಇವ್ರ ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಕೂಡ ಇವ್ರನ್ನ ಧೈರ್ಯವಾಗಿ ನಂಬೋದಾಗಿರುತ್ತೆ. ಅವ್ರಿಗೂ ಕೂಡ ಇವರು ಧೈರ್ಯ ಹೇಳ್ಕೊಂಡು ಸಹಾಯನ ಮಾಡ್ತಾ ಇರ್ತಾರೆ. ಇವರು ಇವರು ಬೆಳೀತಾರಲ್ಲ, ಇವ್ರು ಕಷ್ಟಪಟ್ಟು ಕೆಲಸ ಮಾಡಿ ಇವ್ರು ಬೆಳೀತಾರೆ. ಅದ್ರ ಜೊತೆಗೆ ಇವರೊಬ್ಬರೇ ಬೆಳೆಯಲ್ಲ, ಇವ್ರ ಜೊತೆ ಇರೋರ್ನೂ ಕೂಡ ಬೆಳೆಸ್ಕೊಂಡು ಬೆಳೆಸ್ತಾರೆ. ನೀನು ಹೀಗೆ ಮಾಡು, ಅದರಿಂದ ನೀನು ಬೆಳಿತೀಯ ಅಂತ ಹೇಳ್ಕೊಂಡು ಅವ್ರನ್ನೂ ಕೂಡ ಬೆಳೆಸ್ತಾರೆ. ಆದರೆ ಇವ್ರಿಗೆ ಒಂದೇನಪ್ಪ ಅಂದರೆ ಸ್ವಲ್ಪ ಜಂಬ ಮತ್ತು ಪ್ರತಿಷ್ಠೆ ಇರುತ್ತೆ. ಯಾಕಂದರೆ ಇವರು ಎಲ್ಲದನ್ನು ಮಾಡಬೇಕು ಅಂದ್ಕೊಂಡ್ರೆ ಮಾಡಿ ಮುಗಿಸ್ತಾರಲ್ಲ, ಹಾಗಾಗಿ ಇವ್ರಿಗೆ ಜಂಬ ಮತ್ತು ಪ್ರತಿಷ್ಠೆ ಹೆಚ್ಚಾಗಿರುತ್ತೆ. ಮತ್ತು ಇವ್ರ ದಾಂಪತ್ಯ ಜೀವನ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಕುಟುಂಬದವ್ರ ಜೊತೆ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ. ಇವರು ಯಾವುದೇ ಕಾರಣಕ್ಕೂ ದುಡ್ಡನ್ನು ಜಾಸ್ತಿ ಖರ್ಚು ಮಾಡಲ್ಲ. ಅಗತ್ಯ ಇದ್ದರೆ, ಈಗ ಯಾವುದೋ ಒಂದು ರೀಸನು ಸುಮ್ಮನೆ ಇದೆ ಖರ್ಚು ಮಾಡೋಣ ಅನ್ನೋ ಸ್ವಭಾವದವರಲ್ಲ. ಈ ಖರ್ಚು ಮಾಡಬೇಕು, ಹೌದು ಮಾಡಬೇಕು, ಇದು ಬೇಡ ಅನ್ಸಿದ್ರೆ ಅನಾವಶ್ಯಕ ಯಾವುದೇ ಇದಕ್ಕೂ ಕೂಡ ದುಡ್ಡನ್ನು ಖರ್ಚು ಮಾಡಲ್ಲ. ಖರ್ಚು ಮಾಡಬೇಕಾದ್ದು ಏನಾದರೂ ತಗೊಳ್ಳೆ ತಗೋಬೇಕು ಅನ್ನೋದಕ್ಕೆ ಮಾತ್ರ ತಗೋತಾರೆ. ಇವರು ವ್ಯಾಪಾರ ವ್ಯವಹಾರದಲ್ಲಿ ಕೂಡ ಉನ್ನತಿಯನ್ನು ಕಾಣ್ತಾರೆ. ಇವರಿಗೆ ಸಮಯ ಪ್ರಜ್ಞೆ ಹೆಚ್ಚಾಗಿರುತ್ತೆ. ಅಂದರೆ ಯಾವ ಟೈಮ್ಗೆ ಏನು ಮಾಡಬೇಕು, ಯಾವ ರೀತಿ ನಿರ್ಧಾರ ತಗೋಬೇಕು ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ. ಅದರಿಂದ ಇವರು ಎಲ್ಲರಿಗೂ ಮೆಚ್ಚಿನ ವ್ಯಕ್ತಿಗಳಾಗಿರ್ತಾರೆ. ಇವರ ಜೀವನ ಉತ್ತಮವಾಗಿರುತ್ತೆ. ಇವರು ತುಂಬ ಅದೃಷ್ಟಶಾಲಿಗಳಾಗಿರ್ತಾರೆ. ಇವರಿಗೆ ಅದೃಷ್ಟ ಸಂಖ್ಯೆ ಆರು ಮತ್ತು ಅದೃಷ್ಟ ಬಣ್ಣ ಕೆಂಪು. ಹಾಗೆ ಇವರಿಗೆ ಯಶಸ್ಸನ್ನು ತರುವ ಬಣ್ಣ ನೇರಳೆ. ಅದೃಷ್ಟ ಅಂದರೆ ನಾವೇನಾದರೂ ಮಾಡಬೇಕಾದ್ರೆ ಅದರಲ್ಲಿ ಅದೃಷ್ಟ, ಲಕ್ ಫ್ಯಾಕ್ಟರ್ ಅಂತೀವಲ್ಲ ಅದು. ಆದರೆ ಯಶಸ್ಸು ಅಂದರೆ ನಾವು ಕಷ್ಟಪಟ್ಟು ದುಡ್ದಾಗ ಬರುವಂಥದ್ದು ಯಶಸ್ಸು. ಆ ಬಣ್ಣ ಯಶಸ್ಸು ತರುವ ಬಣ್ಣ ನೇರಳೆ. ಹಾಗೆ ಅದೃಷ್ಟ ತರುವ ಬಣ್ಣ ಕೆಂಪು. ಅದೃಷ್ಟ ಸಂಖ್ಯೆ ಆರು. ಇದು ಎ ಅಕ್ಷರದಿಂದ ಶುರುವಾಗುವಂಥವರ ಸ್ವಭಾವ ಮತ್ತು ಅವರ ರೀತಿ ಏನು ಅಂತ ಅವರು ಹೇಳಿರೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಎ ಅಕ್ಷರದಿಂದ ಹೆಸರಿಟ್ಕೊಂಡಿರೋರಾದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಯಾರಿದ್ದಾರೋ ಎ ಅಕ್ಷರದಿಂದ ಶುರುವಾಗ್ರೋ ಅವ್ರಿಗೂ ಕೂಡ ಶೇರ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.